Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಕನ್ಯಾಕುಮಾರಿಯಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿ. ಕನ್ಯಾಕುಮಾರಿಯಾಗಿ ಭವತಿ ಅಮ್ಮನ್ ಎಂಬ ಹೆಸರಿನಲ್ಲಿ ಕರೆಯಲ್ಪಡುವ ಈ ದೇವಿ ಕನ್ಯಾಕುಮಾರಿಯಲ್ಲಿ ನೆಲೆ ನಿಂತ ರೋಚಕ ಹಿನ್ನೆಲೆ. ಶಿವ ಹಾಗೂ ದೇವಿ ಪುರಾಣದ ಪ್ರಕಾರ ಹಿಂದೆ ಪಾರ್ವತಿ ದೇವಿ ಶಿವನನ್ನೇ ಗಂಡನನ್ನಾಗಿ ಪಡೆಯಲು ಬ್ರಹ್ಮಚಾರಿಣಿಯ ದೀಕ್ಷೆ ಪಡೆದು ಸುಂದರ ಕನ್ಯೆಯ ರೂಪದಲ್ಲಿ ಶಿವನಿಗಾಗಿ ಕಾದು ಕೂತು ಘೋರವಾದ ತಪಸ್ಸು ಆಚರಿಸುತ್ತಾಳೆ. ಅವಳು ತಪಸ್ಸಿಗಾಗಿ ಆಯ್ಕೆ ಮಾಡಿಕೊಂಡ ಈ ಸ್ಥಳದ ಜನರ ಜೀವನ ತುಂಬಾ ಸುಭೀಕ್ಷೆಯಾಗಿರುತ್ತೆ. ಅವಳು ಮದುವೆಯಾಗಿ ಹೊರಟರೆ ಇಲ್ಲಿಯ ಜನರನ್ನ ಕಾಯುವುದು ಯಾರು ದಿಕ್ಕಿಲ್ಲದಂತೆ ಆಗಿ ಬಿಡಬೇಕಾಗತ್ತೆ ಎಂಬ ಕಾರಣಕ್ಕೆ ಇಲ್ಲಿಯ ಜನ ಸ್ವತಃ ತಾವೇ ಈ ಮದುವೆಯನ್ನ ತಡೆಯಲು ಮುಂದಾಗುತ್ತಾರೆ. ಯಾವುದೋ ರೂಪದಲ್ಲಿ ಶಿವ ಇಲ್ಲಿಗೆ ಬಾರದಂತೆ ತಡೆಯುವುದು ಮುಹೂರ್ತಕ್ಕೆ ಬಾರದ ಶಿವನನ್ನ ಕಾದು ಕಾದು ಸುಸ್ತಾಗಿ ಸುಂದರ ಕನ್ಯೆಯಾಗಿಯೇ ಕಲ್ಲಾಗಿ ಬಿಡುತ್ತಾಳೆ. ಇಲ್ಲಿಯ ಜನ ಇವಳನ್ನ ಕನ್ಯಾಕುಮಾರಿ ದೇವಿ ಅಂತಹನೇ ಕರೆಯಲು ಮುಂದಾಗ್ತಾರೆ. ಈ ಊರಿಗೂ ಸಹ ಕನ್ಯಾಕುಮಾರಿ ಅಂತ ಹೆಸರು ಪ್ರಚಲಿತಕ್ಕೆ ಬಂದು ಬಿಡತ್ತೆ. ಇಲ್ಲಿನ ಸ್ಥಳ ಮಹಿಮೆ ಅರ್ಥತೋಹ ಪಾಂಡ್ಯನ್ ರಾಜ ದೇವಿಗೆ ಸುಂದರವಾದ ದೇವಾಲಯ ನಿರ್ಮಾಣ ಮಾಡ್ತಾನೆ. 1892ರಲ್ಲಿ ಸ್ವಾಮಿ ವಿವೇಕಾನಂದರು ಬಂದು ಸಮುದ್ರದ ಮಧ್ಯ ಇರುವ ದೇವಿ ತಪಸ್ಸುಗಾಗಿ ಆಯ್ಕೆ ಮಾಡಿಕೊಂಡಿರುವ ಬಂಡೆಯ ಮೇಲೆಯೇ 3 ದಿನಗಳ ಕಾಲ ಧ್ಯಾನ ಆಚರಿಸುತ್ತಾರೆ. ಈ ಕನ್ಯಾಕುಮಾರಿಯಲ್ಲಿ ಮಹಾಸಾಗರ ಸಂಗಮವಾಗುವುದು ಇನ್ನೊಂದು ವಿಶೇಷ. ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ ಈ 3 ಸಾಗರದ ಸಂಗಮದ ಸ್ಥಳ ತುಂಬಾ ವಿಶೇಷ ಅಂತ ಹೇಳಲಾಗುತ್ತೆ. ಕನ್ಯಾಕುಮಾರಿ ನಮಗೆ ಜೀವನ ಪಾಠ ಸಹ ಕಲಿಸುತ್ತಾಳೆ. ದಕ್ಷಿಣದ ಕಡೆ ಮುಖ ಮಾಡಿ ನಿಂತರೆ ಭಾರತ ಮುಗಿದು ಬರೀ ಸಾಗರವೇ ಕಾಣಸಿಗತ್ತೆ. ಅದೇ ನಾವು ಉತ್ತರದ ಕಡೆ ಮುಖ ಮಾಡಿ ನಿಂತರೆ ಅಲ್ಲಿಂದ ಭವ್ಯ ಭಾರತ ಪ್ರಾರಂಭವಾದಂತೆ ಕಾಣುತ್ತದೆ. ಇದು ನಮ್ಮ ಜೀವನಕ್ಕೂ ಅನ್ವಯಿಸತ್ತೆ. ಇಷ್ಟೇ ನಮ್ಮ ಜೀವನ ಮುಗಿತು ಅಂದುಕೊಂಡರೆ ಅಷ್ಟೇ ಆಗಿರುತ್ತೆ. ಸ್ವಲ್ಪ ದಿಕ್ಕು ಬದಲಿಸಿ ನೋಡಿದರೆ ಜೀವನದಲ್ಲಿ ಅದ್ಭುತವೇ ಆಗತ್ತೆ. ವಿವೇಕಾನಂದರಿಗೆ ಆಗಿದ್ದು ಇಂತಹ ಅನುಭವವೇ. ಅವರು ಇಲ್ಲಿ ಧ್ಯಾನ ಮಾಡಿರುವುದರಿಂದ ಅವರ ಧರ್ಮ ಪ್ರಚಾರ ಬಿರುಸು ವೇಗವಾಯಿತು. ಪ್ರಖ್ಯಾತಿಯಾದರು, ಭಾರತದ ಶ್ರೇಷ್ಠ ಸಂತರಾದರು. ಹಾಗಾಗಿ ಸಮುದ್ರ ಮಧ್ಯ ಅವರ ನೆನಪಿಗಾಗಿ ಸುಂದರ ಸ್ಮಾರಕ ಸಹ ನಮಗೆ ನೋಡ ಸಿಗತ್ತೆ. ಹಾಗೆಯೇ ಪಕ್ಕದಲ್ಲಿ ತಮಿಳುನಾಡಿನ ಶ್ರೇಷ್ಠ ಕವಿ ತಿರುವಳ್ವರ್ ಅವರ 133 ಅಡಿಗಳ ಪ್ರತಿಮೆ ಸಹ ಕನ್ಯಾಕುಮಾರಿಯ ಮೇರುಗನ್ನು ಹೆಚ್ಚಿಸಿವೆ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಬೇಕಾದ ಸ್ಥಳ, ಕಣ್ಣಿಗೆ ಆನಂದ ಕೊಡುವ ಸ್ಥಳ ನಮ್ಮ ಕನ್ಯಾಕುಮಾರಿ. ಇಲ್ಲಿ ಇನ್ನೊಂದು ವಿಶೇಷವಿದೆ. ನಾವು ಕನ್ಯಾಕುಮಾರಿಯಿಂದ ಪಶ್ಚಿಮ ಘಟ್ಟದ ಕರಾವಳಿಗಾದರೂ ಹೋಗಬಹುದು, ಪೂರ್ವ ಕರಾವಳಿಗಾದರೂ ಹೋಗಬಹುದು. ಇದು ಒಂದು ವಿಶೇಷ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.